Hi friends, good morning. ನಾನು ಮಾರ್ನಿಂಗ್ ಮಾರ್ನಿಂಗೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಲಾಸ್ಟ್ ಟೈಮು ಸೊಪ್ಪು ಮತ್ತು ತರಕಾರಿ ಹಾಕಿದ್ಮೇಲೆ ಇನ್ಯಾವ ಗಿಡನೂ ಹಾಕೋಕ್ಕಾಗಲಿಲ್ಲ. ಹಂಗಾಗಿ ಕಳೆ ಸೊಪ್ಪೆಲ್ಲ ಜಾಸ್ತಿ ಬೆಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಗಿಡಗಳನ್ನ ಹಾಕ್ಕೊಳ್ತಾ ಇದ್ದೆ. ಮೆಣಸಿನ್ಕಾಯಿ ಗಿಡ ತಂದು ತುಂಬ ದಿನನೇ ಆಗಿತ್ತು. ಟ್ರಯಲ್ ಬಿಟ್ಟರೆ ಇನ್ನು ಹಾಳಾಗಿಬಿಡುತ್ತೆ ಅಂದ್ಬಿಟ್ಟು ಡ್ಯೂಟಿಗೆ ಹೋಗೋಕೆ ಇನ್ನೂ ಒನ್ ಅವರ್ ಟೈಮ್ ಇತ್ತು. ಅಷ್ಟರಲ್ಲಿ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಗಿಡಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೆ. ನಮಗೆ ಹೆಂಗೆ ಗಿಡಗಳನ್ನ ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೋತೀವಿ ಅಷ್ಟು ಬೇಗನೆ ಬರುತ್ತೆ. ಆ್ಯಂಡ್ ಅದ್ರದ್ದು ಪ್ರತಿಫಲ ನಮ್ಗೆ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ನಂಗೆ ಗಿಡ ಹಾಕೋದಂದ್ರೆ ಅಷ್ಟು ಇಷ್ಟ. ಇವಾಗಿನ ಇದರಲ್ಲಿ ನಾನೊಂದು ಟೆರೆಸ್ ಗಾರ್ಡನಿಂಗ್ ನೋಡಿದೆ, ಮಂಡ್ಯದಲ್ಲೇ ನೋಡಿದ್ದು. ನಮ್ಮ ಇಟ್ಟಿದೆ ಅಷ್ಟೇ ಮರ, ಬಟ್ ಫ್ರೂಟ್ಸ್ದು ಇಷ್ಟು ಫ್ರೂಟ್ಸ್, ಲಾಟ್ಸ್ ಆಫ್ ಫ್ರೂಟ್ಸ್ ಬಿಡ್ತಿತ್ತು. ಅದು ನೋಡ್ಬಿಟ್ಟು ನಂಗೆ ಶಾಕ್ ಆಯಿತು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೇಳ್ತಾ ಇದ್ದೆ ನಾನು. ರಿಯಲಿ ಶಾಕ್ ಆಯಿತು ನನಗೆ. ಒಂದು ಫ್ರೂಟ್ಸ್ ಗಿಡ ಹಾಕಿದ್ದೀವಿ ಅಂತಂದರೆ ಅದು ಮರ ಆಗಿ ಫ್ರೂಟ್ಸ್ ಬಿಡೋಕ್ಕೆ ಸ್ಟಾರ್ಟ್ ಆಗೋಕ್ಕೆ ಇಲ್ಲಾಂದರೂ ತ್ರೀ ಟು ಫೈವ್ ಇಯರ್ಸ್ ಬೇಕು ಅಂತ ನನ್ನ ಮೈಂಡಲ್ಲಿ ಇದ್ದಿದ್ದು. ಬಟ್ ಅವ್ರು ಹೇಳಿದ್ರು ನಾನು ಇದು ಗಿಡ ಹಾಕಿ ಸಿಕ್ಸ್ ಮಂತ್ಗೆ ಫ್ರೂಟ್ಸ್ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಅದು ಕೇಳ್ಬಿಟ್ಟು ನನಗೂ ಶಾಕ್ ಆಯಿತು. ನನಗೂ ಅನ್ನಿಸ್ತಿತ್ತು ಅದನ್ನೆಲ್ಲ ತಂದು ಹಾಕಬೇಕು ನಮ್ಮ ಮನೆ ಹತ್ರ ಅಂತ. ಮುಂದೊಂದು ದಿನ ಅದನ್ನೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ನೋಡೋಣ, ಮುಂದೊಂದು ದಿನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅಲ್ಲಿ ಖಾಲಿ ಜಾಗ ಎಲ್ಲ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಫ್ಲವರ್ಸ್ ಗಿಡ ಎಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯಾವಾಗ ಹಿಂಗೆ ಫ್ರೀ ಆಗುತ್ತೆ ಆ ಟೈಮ್ನ ನಾನು ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಆದಷ್ಟು ಈ ಥರ ಗಿಡಗಳು ನೆಡೋದು ಆ್ಯಂಡ್ ನನಗೆ ಯಾವುದ್ರಲ್ಲಿ ನನಗೆ ಜಾಸ್ತಿ ಖುಷಿ ಕೊಡುತ್ತೆ ಆ ಕೆಲಸನ ನನಗೆ ಮಾಡಿ ಅಭ್ಯಾಸ. ಕೆಲವ್ರಿಗೆ ಇದು ಬೋರಿಂಗ್ ಅನ್ನಿಸ್ಬೋದು, ಬಟ್ ನನಗೆ ಇದರಲ್ಲಿ ರಿಯಲಿ ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ. ನನಗೆ ಏನಾದ್ರು ಟೆನ್ಷನಲ್ಲಿ ಇರ್ತೀನಲ್ಲ, ಆವಾಗ ಗಿಡಗಳೆಲ್ಲ ಹೋಗಿ ಹಾಕ್ತಾಯಿದ್ದೀನಿ ಅಂತಂದರೆ ಒಂಚೂರು ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ. ಸೊ ಇವಾಗ ಗಿಡಗಳೆಲ್ಲ ಆಲ್ಮೋಸ್ಟ್ ಹಾಕಾಯಿತು. ಅದ್ರದ್ದು ಕೂದಲುಗಳು ಏನಿತ್ತು ಅದನ್ನೆಲ್ಲ ವಾಶ್ ಮಾಡಿ ಇಡ್ತಾ ಇದೆ. ಸೊ ಗಿಡ ಎಲ್ಲ ಹಾಕಾದ್ಮೇಲೆ ಟೈಮ್ ನೋಡಿದ್ರೆ ಆಲ್ರೆಡಿ ನೈನ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಒಂದು ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟೆ. ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಗಿಡಗಳು ಹಾಕೋದು ಇಷ್ಟನಾ ಅಥವಾ ನಿಮ್ಗೆ ಯಾವುದ್ರಲ್ಲಿ ಖುಷಿ ಕೊಡುತ್ತೆ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬೇಗ ಬೇಗ ಹತ್ತು ನಿಮಿಷದಲ್ಲಿ ನಾನು ಮತ್ತು ಶಿವು ರೆಡಿ ಆಗಿ ಡ್ಯೂಟಿಗೆ ಹೊರಟ್ವಿ. ಸೊ ಇವತ್ತು ಶಿವು ಅವರು ಗಾಡೀಲೇ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಶಿವು ಅವರ ತಾತನ ಮನೆಗೂ ಕೂಡ ಹೋಗಿದ್ವಿ. ಇನ್ನು ಗಾಡೀಲೇ ಹೋಗ್ತಾರಲ್ಲ ಅಂತ ಹೇಳಿಬಿಟ್ಟು ತಾತನ ಮನೆಗೆ ಹೋಗ್ತಾ ಇದ್ವಿ. ತಾತನ ಮನೆ ಮಂಡ್ಯದ ಹತ್ರನೇ ಒಂದು ಎರಡು ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಹಾಗಾಗಿ ಹೊರಟ್ವಿ. ಇದು ಶುಗರ್ ಫ್ಯಾಕ್ಟ್ರಿ. ಶುಗರ್ ಫ್ಯಾಕ್ಟ್ರಿನ ಮುಂದೆ ಹೋದ್ರೇ ಶಿವರ ತಾತನವರು. ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅನ್ ಮಾಮೂಲಿ ಅವರು ಹೇಳಿದ್ರು ಗಾಡೀಲೇ ಹೋಗೋದಲ್ವ, ಒನ್ ಅವರ್ ಲೇಟ್ ಆದರೂ ಏನೂ ಆಗಲ್ಲ, ಮಾಮೂಲಿ ಸ್ಪೀಡಾಗಿ ಹೋಗ್ತಾರೆ ಒಂದೊಂದ್ಸಲಿ, ಆದರೂ ನಿಧಾನಕ್ಕೆ ಹೋಗಿ ಅಂತ ಹೇಳ್ತೀನಿ. ಆದರೂ ಸ್ಪೀಡಾಗಿ ಹೋಗ್ತಾರಲ್ಲ, ಲೇಟ್ ಏನಾಗಲ್ಲ, ಬಾ ದೊಡ್ಡಿಗೆ ಹೋಗಿದ್ದು ಬರೋಣ ಅಂತ ಹೇಳಿದರು. ಹಾಗಾಗಿ ಹೋಗ್ತಾ ಇದ್ವಿ. ಸೊ ಶುಗರ್ ಫ್ಯಾಕ್ಟ್ರಿ ಸೀರಿಯಸ್ಲಿ ನಾನು ಮಂಡ್ಯದಲ್ಲಿ ಇದ್ಕೊಂಡು ನಾನೇ ಫುಲ್ ಒಳಗಡೆ ಎಲ್ಲ ನೋಡಿಲ್ಲ. ನಾನು ಒಳಗಡೆ ಏನು ಕಾಣಿಸ್ತಾ ಇದೆ ಅದನ್ನು ಮಾತ್ರ ತೋರಿಸ್ತಾ ಇದ್ದೆ. ಮಂಡ್ಯ ಅಂತಂದ್ರೇ ಶುಗರ್ ಫ್ಯಾಕ್ಟ್ರಿ ಅಲ್ವಾ. ಸೊ ಇದನ್ನೆಲ್ಲ ನಾನು ಒಂದ್ಸಲ ಒಳಗಡೆ ಎಲ್ಲ ಹೋಗಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಫ್ಯಾಕ್ಟ್ರಿ ಒಳಗಡೆ ಎಲ್ಲ. ಶಿವರ್ಗೂ ಕೆ ಶಾಕ್ ಆದರು ನಾನು ಕೇಳಿ ಹೇಳಿದ್ದು ನೋಡ್ಬಿಟ್ಟು, ನಾನೇ ಫ್ಯಾಕ್ಟ್ರಿ ಒಳಗಡೆ ಎಲ್ಲ ನೋಡಿಲ್ಲ ಅಂತಂದಾಗ ಮಂಡ್ಯದಲ್ಲಿ ಇದ್ಕೊಂಡು ನೋಡಿಲ್ವಾ ಅಂತ ಹೇಳ್ತಾಯಿದ್ರು. ಸೀರಿಯಸ್ಲಿ ನಾನು ಯಾವಾಗಲೂ ಹೋಗಿಲ್ಲ, ಅಂದರೆ ಹೊರ್ಗಡೆ ಎಲ್ಲ ನೋಡಿದ್ದೀನಿ, ಒಳಗಡೆ ಎಲ್ಲ ಹೋಗಿಲ್ಲ. ಅಂದರೆ ಮಂಡ್ಯ ಅಂತಂದ್ರೇ ಸಕ್ಕರೆ ನಾಡು ಅಂತಲೇ ಫೇಮಸ್ಸು. ಅಂಥದ್ರಲ್ಲಿ ನಾನೇ ಫ್ಯಾಕ್ಟ್ರಿ ಒಳಗಡೆ ಹೋಗಿಲ್ಲ. ಹೋದಾಗ ನಾನಲ್ಲಿ ಫುಲ್ಲು ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಕಡೆ ಏನು ಫೇಮಸ್ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವಾಗ ಮದನನ್ನ ಪೇರೆಂಟ್ಸ್ ಮೀಟಿಂಗ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಅಕ್ಕಂಗೆ ಜ್ವರ ಬಂದ್ಬಿಟ್ಟಿದೆ, ಹಂಗಾಗಿ ಬನ್ನಿ ಅವ್ರ ಸ್ಕೂಲ್ ಹತ್ರ ಹೋಗಿದ್ದು ಬರೋಣ. ಗಾಡಿಗೆ ತಂದ ಕೊಡು, ಹತ್ತು ಹಿಂದೆ ಹತ್ತು. ಹ್ಞೂ ಹ್ಞೂ ಹಿಡ್ಕೊ. ಫ್ರೆಂಡ್ಸ್, ಸ್ಕೂಲ್ ಹತ್ರ ಹೋದ್ಮೇಲೆ ಸಿಗ್ತೀನಿ, ಯಾವ ಥರ ಇದೆ ಸ್ಕೂಲು ಅಂತ ಹೇಳ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾನೆ ಅಂತ ನೋಡಬೇಕು. ಕಡಿಮೆ ಮಾರ್ಕ್ಸ್ ತೆಗ್ದಿದ್ರೆ ನಿನ್ಗೆ ಐತೆ ಹಬ್ಬ. ಫ್ರೆಂಡ್ಸ್, ಅವ್ನು ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾನೆ ಅಂದ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಹಿಡ್ಕೊ ಫೋನ್.
ಸೊ ಇವಾಗ ಮದನ್ ಸ್ಕೂಲ್ ಹತ್ರ ಬಂದ್ವಿ. ಅವನೇ ವೀಡಿಯೋ ಮಾಡ್ತಾ ಇದ್ದ, ನಾನು ಗಾಡಿ ಓಡಿಸ್ತಾ ಇದ್ನಲ್ಲ ಅದಕ್ಕೆ. ಅವ್ನ ಸ್ಕೂಲ್ ಹತ್ರ ಬರ್ತಿದ್ದಂಗೆ ಅವನ ಸೈಲೆಂಟ್ ನೋಡಿಬಿಟ್ಟು ನನಗೆ ಶಾಕ್ ಆಯಿತು, ಇದು ಮದನ್ನ ಅಂತ. ಅವರ ಬಂಡವಾಳ ಈಗಲೇ ಗೊತ್ತಾಗೋದು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾನೆ ಏನು ಅಂತ. ಅವನು ಆಲ್ರೆಡಿ ಭಯ ಪಟ್ಟಿದ್ದ, ನಾನು ಏನಾರು ಕಡಿಮೆ ಮಾರ್ಕ್ಸ್ ತೆಗ್ದಿದ್ದೆ ಇವಳು ಬಿಡ್ತಾಳ ಅನ್ನೋ ಒಂಥರ. ನನಗೆ ಚಂದು ಮದನ ಔಟ್ ಆಫ್ ಔಟ್ ತೆಗಿತಾರೆ ಅನ್ನೋ ಹೋಪ್ ಇದೆ. ಬಟ್ ಇವಾಗ ನೋಡೋಣ, F A one F A ತ್ರೀಲಿ ಅವನದು ಎಲ್ಲ ಎ ಎ ಪ್ಲಸ್ ಎಲ್ಲ ಬಂದಿದೆ. ನನಗೂ ನೋಡಿಬಿಟ್ಟು ಖುಷಿ ಆಯಿತು. ಇವಾಗ ಹೊರಡ್ತಾ ಇದ್ವಿ. ಸೊ ಅಲ್ಲಿಂದ ಕೋರ್ಟ್ ರೋಡಲ್ಲೇ ಬಂದ್ವಿ. ಒಂದು ಆ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ನನಗೇನೋ ಒಂಥರ ರಿಯಲಿ ಖುಷಿ ಆಯಿತು, ಪರವಾಗಿಲ್ಲ ಅಂತ. ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಕಮ್ಮಿ ಆಗಿದೆ, ಔಟ್ ಆಫ್ ಔಟ್ ತೆಗಿ ಅಂತ ಹೇಳಿದ್ದೀನಿ. ಇವಾಗ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ವಿ ಫ್ರೀ ಟೈಮಲ್ಲಿ. ಅಂದರೆ ಸಂಕ್ರಾಂತಿ ಹಬ್ಬ ಬಂತಲ್ವಾ ನೀನು, ಹಂಗಾಗಿ ಈ ಥರ ಮನೇಲೇ ಮಾಡೋದ್ರಿಂದ ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ವಿ. ಒಂದು ವೀಕಾದರೂ ಅದನ್ನ ಚೆನ್ನಾಗಿ ಒಣಗಿಸ್ಬೇಕಲ್ವ, ಇನ್ನು ನಮಗೆ ಫ್ರೀ ಆಗಲ್ಲ ಅಂತ ಹೇಳಿಬಿಟ್ಟು ಈಗಲೇ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ.
ಬಿಟ್ಟಿದ್ದಾಳೆ ಪಾರ್ಲರ್ಗೆ.
ಏನ್ ಮಾಡ್ತಿದೀವ? ಇವತ್ತು ಹಾಫ್ ಡೇ ಆಗಿರೋದ್ರಿಂದ ಕ್ಲಾಸ್ ಅವಳು ಕೂಡ ಪಾರ್ಲರ್ಗೆ ಬಂದಿದ್ದಾಳೆ.
ಫ್ರೆಂಡ್ಸ್, ಇವತ್ತಿನ ನನ್ನ ಡೇ ರೊಟೀನ್ ಈ ಥರ ಇತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.